ಚಂದ್ರಕಾಂತ ಡಿ ತಳವಾರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾಗಿ 3ನೇ ಬಾರಿ ಅವಿರೋಧ ಆಯ್ಕೆ. kalaburagi ತಾಲೂಕಿನ ಕವಲಗಾ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಚುನಾವಣಾ ಪ್ರಕ್ರಿಯೆಯಲ್ಲಿ ಚಂದ್ರಕಾಂತ ದಶರಥ ತಳವಾರ ಅವರು ಅಧ್ಯಕ್ಷರಾಗಿ ಹಾಗೂ ಉಪಾಧ್ಯಕ್ಷರಾಗಿ ದುಂಡಮ್ಮ ಗುಂಡೂರಾವ್ ಗುರುವಾರ ಅವಿರೋಧವಾಗಿ ಆಯ್ಕೆಯಾದರು. ಸಂಘದ ಕಚೇರಿಯಲ್ಲಿ ಗುರುವಾರ ನಡೆದಂತಹ ಚುನಾವಣಾ ಪ್ರಕ್ರಿಯೆಯಲ್ಲಿ 2 ಸ್ಥಾನಕ್ಕೆ ತಲಾ ಒಬ್ಬರಷ್ಟೇ ನಾಮಪತ್ರ ಸಲ್ಲಿಕೆ ಮಾಡಿದ್ರಿಂದ ಅವಿರೋಧವಾಗಿ ಆಯ್ಕೆ ನಡೆಯಿತು. ಚುನಾವಣಾಧಿಕಾರಿ ಶಿವಾನಂದ ಜಿ ಬಾಗಲಕೋಟ ನೂತನ ಪದಾಧಿಕಾರಿಗಳ ಆಯ್ಕೆ ಘೋಷಣೆ ಮಾಡಿದರು. ಈಚೆಗೆ ನಡೆದಂತಹ ಸಂಘದ ಚುನಾವಣೆಯಲ್ಲಿ ಎಲ್ಲಾ ಸ್ಥಾನಗಳಿಗೂ ಅವಿರೋಧ ಆಯ್ಕೆ ನಡೆದಿತ್ತು. ಚುನಾವಣೆಯಲ್ಲಿ ಎಲ್ಲ ನಿರ್ದೇಶಕರ ಸ್ಥಾನಗಳಿಗೆ ಅವಿರೋಧ ಆಯ್ಕೆ ನಡೆಯಿತು. ಆಯ್ಕೆಯಾದಂತಹ ನಿರ್ದೇಶಕರು ಭೀಮಾಶಂಕರ ಶಿವಪ್ರಕಾಶ ಅಂಬಾರಾವ, ಮಡಿವಾಳಪ್ಪ ಚಿದಾನಂದ, ಬುಕಾಂತ ಸಿದ್ದರಾಮಪ್ಪ, ಜಟ್ಟೆಪ್ಪ ಸಿದ್ದರಾಮಪ್ಪ, ರುಕುಮತೋಲ ಉಸ್ಮಾನ ಸಾಬ್, ಗಂಗಾಬಾಯಿ ಬೈಲಪ್ಪ, ಸಾಯಬಣ್ಣ ಜಟ್ಟೆಪ್ಪ, ಮಹಾಂತಯ್ಯ ವೀರಭದ್ರಯ್ಯ, ಭಾರತ ಶಿವಶಂಕರ ಇದ್ರು. ಈ ಚುನಾವಣೆಯಲ್ಲಿ ಸದಸ್ಯರು ಭಾಗವಹಿಸಿದ್ರು ಮತ್ತು ಸಂಘದ ಕಾರ್ಯದರ್ಶಿಯಾದಂತಹ ಅವ್ವಣ್ಣ ನಡುವಿನ ಮನಿ ಮತ್ತಷ್ಟು ಸುಗಮವಾಗಿ ಮತ್ತು ಪರಿಣಾಮಕಾರಿಯಾಗಿ ನಿರ್ವಹಣೆ ಮಾಡುವುದಕ್ಕೆ ಹೊಸ ಆಡಳಿತ ಮಂಡಳಿಯ ಭರವಸೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಸಂಘದ ಅಭಿವೃದ್ಧಿಗೆ ಬದ್ಧತೆಯನ್ನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಚಂದ್ರಕಾಂತ್ ನಡಗಟ್ಟಿ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಕವಲಗ, ಜಟ್ಟೆಪ್ಪ ಕಸಗಿ, ಹುಲೆಪ್ಪ ಹಗರಗುಂಡಗಿ, ನಾಗಣ್ಣ ಗುಡೂರ, ಸುರೇಶ ಶಕಾಪುರ, ದಶರಥ ಬಸವಪಟ್ಟಣ, ಈರಣ್ಣ ಕಲಶೆಟ್ಟಿ, ಮಲ್ಲಪ್ಪ ತಳಕೇರಿ, ಬೈಲಪ್ಪ ಪೂಜಾರಿ ಇತರರು ಉಪಸ್ಥಿತರಿದ್ದರು. ನನ್ನನ್ನು 3ನೇ ಬಾರಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದಂತಹ ಎಲ್ಲಾ ಸದಸ್ಯರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸಿದರು. ನನ್ನ ಮೇಲೆ ತೋರುವಂತಹ ವಿಶ್ವಾಸ ಹಾಗೂ ಬೆಂಬಲ ನನಗೆ ಮತ್ತಷ್ಟು ಜವಾಬ್ದಾರಿಯನ್ನ ಹೆಚ್ಚಿಸಿದೆ. ನಾನು ಸಂಘದ ಸದಸ್ಯರು, ರೈತ ಬಂಧುಗಳ ಒಟ್ಟಾರೆ ಅಭಿವೃದ್ಧಿಗಾಗಿ ನಿಸ್ವಾರ್ಥ ಸೇವೆ ಮಾಡಲು ಸಂಕಲ್ಪಬದ್ಧನಾಗಿದ್ದೇನೆ. ರೈತರಿಗೆ ಎಲ್ಲಾ ಸೌಲಭ್ಯಗಳನ್ನು ಸುಗಮವಾಗಿ ಒದಗಿಸಲು ನಿರಂತರ ಪ್ರಯತ್ನ ಮಾಡ್ತೇನೆ. ಚಂದ್ರಕಾಂತ ಡಿ ತಳವಾರ ಅಧ್ಯಕ್ಷರು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಈ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಟ್ಟರು.
ಕೃಷಿ ಪತ್ತಿನ ಸಹಕಾರ ಸಂಘದ ನೂತನವಾಗಿ ಆಯ್ಕೆಯಾದ ಎಲ್ಲ ನಮ್ಮ ಆಡಳಿತ ಮಂಡಳಿ ನಿರ್ದೇಶಕರಿಗೆ ಸ್ವಾಗತ ಕೋರುತ್ತಾ ಮತ್ತು ನಮ್ಮ ಕೌಲ್ಗಾಬಿ ಮತ್ತು ಜೋಗೂರ್ ಮತ್ತು ಮೈನಾಳ ಬಸ್ನಾಳದಿಂದ ಬಂದಂಥ ಎಲ್ಲ ರೈತ ಮಿತ್ರರಿಗೆ ನಮಸ್ಕರಿಸುತ್ತಾ ಮತ್ತು ನಮ್ಮ ಚುನಾವಣೆ ಅಧಿಕಾರಿಗಳಾದಂಥ ಅವ್ರಿಗೂ ಶಿವಾನಂದ ಸರ್ ಅವ್ರಿಗೂ ನಮಸ್ಕರಿಸುತ್ತಾ ಮತ್ತು ನಮ್ಮ ಕಾರ್ಯದರ್ಶಿಯಾದ ಅವ್ವಣ್ಣ ಮೆಕೇರಿ ಅವರಿಗೂ ನಾನು ನಮಸ್ಕರಿಸುತ್ತಾ, ಈಗ ಈ ಉದ್ದೇಶ ಕೌಲ್ಗಾಬಿ ಗ್ರಾಮದಲ್ಲಿ ಕೃಷಿ ಪತ್ತಿನ ಸಹಕಾರ ಸಂಘವಾಗಿ ನನಗೆ 3ನೇ ಬಾರಿ ಅಧ್ಯಕ್ಷರಾಗಿ ಆಯ್ಕೆ ಮಾಡೋದು. ಯಾಕಪ್ಪ ಅಂದ್ರೆ ಎಲ್ಲ ರೈತರು ಕೂಡ ನಮ್ಮ ಒಳನಾಡ ಒಳ್ಳೆ ರೀತಿಯಿಂದ ಇದ್ದ ಕಾರಣ ನಾ ಬ್ಯಾಡ್ರಪ್ಪ 2 ಸರ್ತಿ ಮಾಡಿರಿ, ಈ ಸರ್ತಿ ಬ್ಯಾಡ್ರಿ ಅಂದ. ಇಲ್ಲ, ನೀನೇ ಆಗಬೇಕು ಈ ಸರ್ತಿನೂ ಅಂತೇಳಿ ಮತ್ತು 3ನೇ ಬಾರಿ ಕೂಡ ರೈತರ ಅಪೇಕ್ಷಣೆ ಮೇರೆಗೆ ಮತ್ತು ನಮ್ಮ ನಿರ್ದೇಶಕರ ಅಪೇಕ್ಷಣೆ ಮೇರೆಗೆ ನಾನು ಅಧ್ಯಕ್ಷನಾಗಿ ಎಲ್ಲ ನಮ್ಮ 4 ಗ್ರಾಮದ ರೈತರಿಗೆ ನಾನು ಅಭಿನಂದನೆ ಸಲ್ಲಿಸುತ್ತೇನೆ.
ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಕಾಂತ್ ಸಕಾಪುರ್ ಬಸ್ನಾಳ ಇದು ಮೂರನೇ ಅವಧಿಗೆ ಅಧ್ಯಕ್ಷರನ್ನು ಮಾಡಲಿಕ್ಕೆ ಇದು ರೈತ ಸಮುದಾಯ ಕಾರಣ ಇದೆ. ಯಾಕಂತ ಕೇಳಿದರೆ, ನಮ್ಮ ಹಿಂದಿನ ಅವಧಿಯಲ್ಲಿ ಸುಮಾರು 2 ಕೋಟಿ 25 ಲಕ್ಷ ರೂಪಾಯಿ ಈ ರೈತರಿಗೆ ಲೋನನ್ನು ಇಸ್ಕೊಟ್ಟಿದ್ದು ಸತ್ಯದ ಮಾತು. ಹಾಗೆ ಕೆಸಿಸಿ ಲೋನ್ 2 ಕೋಟಿ 25 ಲಕ್ಷ ಮತ್ತು MT ಲೋನನ್ನು 50 ಲಕ್ಷ ರೂಪಾಯಿಯನ್ನು ನಾವು ರೈತರಿಗೆ ಎಲ್ಲ ಅನುಕೂಲವನ್ನು ಮಾಡಿಕೊಟ್ಟಿದ್ದೇವೆ. ಮತ್ತು ನಮ್ಮ ಎಪಿಎಂಸಿ ಖರೀದಿಯಲ್ಲಿ, ತೊಗರಿ ಖರೀದಿಯಲ್ಲಿ ಬಂದಿರತಕ್ಕಂಥ ಲಾಭವನ್ನು ಅವೆಲ್ಲ ಸಂರಕ್ಷಣೆಯನ್ನು ಮಾಡಿಕೊಂಡು ಈ ಹೊಸ ನೂತನವಾಗಿರ್ತಕ್ಕಂಥ ಬಿಲ್ಡಿಂಗನ್ನು ಇದು ಎರಡನೇ ಅವಧಿಯಲ್ಲಿ ಇದು ಕಟ್ಟಿರ್ತಕ್ಕಂಥ ಇದು ಕೃಷಿ ಪತ್ತಿನ ಸಂಘದ ಕಟ್ಟಡ. ಯಾಕೆ ನಾವು ಇದನ್ನು ಹೇಳ್ತಾ ಇದ್ದೀವಿ ಅಂತಂದರೆ, ಅವರು ಹೇಳಿದ್ದು ಸತ್ಯ ಇದೆ. ನಾವೆಲ್ಲರೂ ಭಾಳಷ್ಟು ಮಂದಿ ಸದಸ್ಯರು ಅವಿರೋಧ ಆಯ್ಕೆಯೇ ಆಯಿತು. ಯಾವ ರೈತರು ಕೂಡ ಅವರು ನೀವು ಎಲ್ಲ ಡೆವಲಪ್ಮೆಂಟ್ ಮಾಡಿದ್ದೀರಿ, ಬಿಲ್ಡಿಂಗನ್ನು ಕಟ್ಟಿದ್ದೀರಿ, ನೀವು ಆದರೆ ಯಾರು ಬೇಡತ್ತಾರೆ, ಯಾರು ನಿಮ್ಗೆ ನಿಂದ್ರಗೂಡ್ಸಲ್ಲ ಅಂತ ತಿಳ್ಕೊಂಡು ಒಬ್ಬೊಬ್ಬರನ್ನು ಆಯ್ಕೆ ಅವಿರೋಧ ಆಯ್ಕೆ ಮಾಡಿಕೊಟ್ಟಿರ್ತಕ್ಕಂಥ ಸದಸ್ಯರು ಆಯ್ಕೆ ಮಾಡಿರ್ತಕ್ಕಂಥವ್ರು ರೈತರು.